ಭೂರ್ಭುವಸ್ವಃ ತತ್ಸವಿತರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್.
ಗುರವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. Welcome to every one astrology prediction. August ತಿಂಗಳ ಸಿಂಹ ಲಗ್ನದ ಸಿಂಹರಾಶಿಯ ಗ್ರಹಗತಿಗಳನ್ನು ಈ ದಿವಸ ನೋಡೋಣ. ಸಿಂಹರಾಶಿಗೆ ಸಾಡೆ ಸಾತಿ ನಡೆಯುತ್ತಿದ್ದು, ಈ ಲಗ್ನದಿಂದ ಇಲ್ಲಿಗೆ ಸಾಡೆ ಸಾತಿ ಈ ಕುಂಭರಾಶಿಯಲ್ಲಿ ತಪ್ಪುಗಳನ್ನು ಮಾಡಿಸುತ್ತಾನೆ. ಇಲ್ಲಿ ಮೀನರಾಶಿಯಲ್ಲಿ ತಪ್ಪುಗಳಿಗೆ ಶಿಕ್ಷೆಯನ್ನು ಕೊಡುತ್ತಾನೆ. ಮೇಷರಾಶಿಯಲ್ಲಿ ತಪ್ಪು ಮಾಡಿದ್ದಕ್ಕೆ ಶಿಕ್ಷೆ ಪಡೆದುಕೊಂಡಿದ್ದಕ್ಕೆ ಪಶ್ಚಾತ್ತಾಪವನ್ನು ಕೊಡುತ್ತಾನೆ. ಇದಕ್ಕೆ ಸಾಡೆ ಸಾತಿ ಎಂದು ಕರೆಯುತ್ತಾರೆ. ಸಾಡೆ ಸಾತಿಗೆ ಒಬ್ಬ ಮನುಷ್ಯನ ಸಂಪೂರ್ಣ ಅಹಂಕಾರವನ್ನು ಇಳಿಸುವುದೇ ಆಗಿದೆ. ಅವನು ಒಳ್ಳೆಯ ದಾರಿಯಲ್ಲಿ ಜೀವನ ಮಾಡಲು ಮಾರ್ಗವನ್ನು ತೋರಿಸುತ್ತದೆ. ಇದು ಸಾಡೆ ಸಾತಿಯ ಪರಿಣಾಮ. ಈಗ ಲಗ್ನದಲ್ಲಿ ರವಿ ಇದ್ದಾನೆ. ಲಗ್ನಾಧಿಪತಿ ಲಗ್ನದಲ್ಲೇ ಇರುವುದರಿಂದ ಕಾಡು ಬೆಟ್ಟಗಳಲ್ಲಿ ಅಲಿಯಬೇಕೆಂಬ ಮನೋಭಾವ ಬರುತ್ತದೆ ಅಥವಾ ಪ್ರವಾಸಕ್ಕಾಗಿ ಕಾಡುಗಳನ್ನು ಆಯ್ಕೆ ಮಾಡಿಕೊಳ್ಳಲು ಇಚ್ಛಿಸುತ್ತಾರೆ. ಬುಧನು ಇಲ್ಲೇ ಇರುವುದರಿಂದ ಸಂಚಾರ ಪ್ರಿಯ, ಸಂಚಾರಕ್ಕೆ ಹೋಗಲು ಇಷ್ಟಪಡುತ್ತಾರೆ. ತನ್ನವರಿಂದ ನಿಂದನೆ ಆಗುತ್ತದೆ. ತನ್ನವರಿಂದಲೇ ಅವಮಾನ ಅಥವಾ ಜಗಳ ನಿಂದನೆ ಆಗುವ ಸಾಧ್ಯತೆ ಇದೆ. ರವಿಯು ಸಿಂಹರಾಶಿಯಲ್ಲಿರುವುದರಿಂದ ಉತ್ಸಾಹಶೀಲರಾಗಿರುತ್ತಾರೆ, ಸಂಚಾರಿಗಳಾಗಿರುತ್ತಾರೆ. ಕೇತುವು ಅದೇ ಭಾವದಲ್ಲೇ ಇರುವುದರಿಂದ ಸ್ವಲ್ಪ ಹಾನಿಯನ್ನು ಕೊಡುತ್ತಾನೆ. ಇನ್ನೊಂದು, ಸಿಂಹರಾಶಿಯಲ್ಲೇ ರವಿ ಇರುವುದರಿಂದ ಇವರು ಮಾಂಸಪ್ರಿಯರಾಗುತ್ತಾರೆ. ಇವರಿಗೆ ಮಾಂಸ ಹೆಚ್ಚಾಗೇ ಬೇಕಾಗುತ್ತದೆ ಈ ತಿಂಗಳು. ಎರಡನೇ ಮನೆಯಲ್ಲಿ ಕುಜನಿರುವುದರಿಂದ ಕಲಹಗಳು, ಕುಟುಂಬದಲ್ಲಿ ಕಲಹವಾಗುವುದು, ಶತ್ರು ಪೀಡೆ, ರಾಜೋಪದ್ರವ, ಪಿತ್ತೋಷ್ಣ ಕಾಯಿಲೆಗಳು ಬಾಧಿಸುತ್ತವೆ. ಹಾಗೆ ಮೂರನೇ ಮನೆಯಲ್ಲಿ ಚಂದ್ರನು ನೀಚನಾಗಿರುತ್ತಾನೆ.
ಅವರಿಗೆ ಆತ್ಮವಿಶ್ವಾಸವಿರುವುದಿಲ್ಲ. ಆತ್ಮವಿಶ್ವಾಸ ಈ ತಿಂಗಳು ಕಡಿಮೆ ಇರುತ್ತದೆ. ಹಾಗೆಯೇ ಏಳನೇ ಮನೆಯಲ್ಲಿ ರಾಹುವಿರುತ್ತಾನೆ. ರಾಹುವು ಹೆಂಡತಿಯಿಂದ ಪೀಡೆಯನ್ನು ಕೊಡುತ್ತಾನೆ. ಹೆಂಡತಿಯೇ ಕಾಲು ಕಾಲು ಕೆರೆದುಕೊಂಡು ಜಗಳಕ್ಕೆ ಬರುವುದು, ಈ ಥರ ಪರಿಸ್ಥಿತಿ ಬರುತ್ತದೆ. ಹಾಗೆ ಎಂಟನೇ ಮನೆಯಲ್ಲಿ ಶನಿ ಇರುವುದರಿಂದ ಸಾಡೆ ಸಾತಿಯ ಪ್ರಭಾವದಿಂದ ಹಿಂದೆ ಮಾಡಿದ ತಪ್ಪುಗಳಿಗೆ ಪಶ್ಚಾತ್ತಾಪವನ್ನು ಈ ಎರಡೂವರೆ ವರ್ಷಗಳಲ್ಲಿ ಆಗುತ್ತದೆ. ಗುರುವು ಹನ್ನೊಂದನೇ ಮನೆಯಲ್ಲಿರುವುದರಿಂದ ವಾಕ್ಚತುರರಾಗಿರುತ್ತಾರೆ, ನಿಪುಣರಾಗಿರುತ್ತಾರೆ, ಸರ್ವಜನ ಪ್ರಿಯರಾಗಿರುತ್ತಾರೆ, ಸರ್ವ ಶು ಸರ್ವವೂ ಶುಭವಾಗುತ್ತದೆ, ಸ್ಥಾನ ಲಾಭವಾಗುತ್ತದೆ, ಧನ ಲಾಭವಾಗುತ್ತದೆ. ಮೃಷ್ಟಾನ್ನ ಭೋಜನ ಸಿಗುವಂತೆ ಗುರುವು ಮಾಡುತ್ತಾನೆ. ಶುಕ್ರನು ಹನ್ನೊಂದನೇ ರಾಶಿಯಲ್ಲಿದ್ದಾಗ ಮಿತ್ರರಿಂದ ಸುಖವನ್ನು, ಸ್ತ್ರೀಯರಿಂದ ಸುಖವನ್ನು ಕೊಡುತ್ತಾನೆ. ಹಾಗೆ ಇಪ್ಪತ್ತೊಂದನೇ ತಾರೀಕಿನಂದು ಕಟಕ ರಾಶಿಗೆ ಶುಕ್ರನು ಪ್ರವೇಶ ಮಾಡುತ್ತಾನೆ. ಆವಾಗ ಧನ ವಸ್ತ್ರಾದಿ ಲಾಭಗಳನ್ನು ಶುಕ್ರನು ಕೊಡುತ್ತಾನೆ. ಶುಕ್ರನು ಹನ್ನೊಂದನೇ ಮನೆಯಲ್ಲಿ ಹಾಗೂ ಹನ್ನೆರಡನೇ ಮನೆಯಲ್ಲಿ ಒಳ್ಳೆಯ ಫಲಗಳನ್ನೇ ಕೊಡುತ್ತಾನೆ ಎಂದು ಹೇಳುತ್ತೇನೆ. ವಂದನೆಗಳು.